ಎಲ್ಲರಿಗೂ ನಮಸ್ಕಾರ. K F E T Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಷಯ ಏನು ಅಂದರೆ, ಈ money ಮತ್ತು Procrastination, ಅಂದರೆ ದುಡ್ಡು ಮತ್ತು ಸೋಂಬೇರಿತನಕ್ಕಿರುವಂಥ ನಂಟಿನ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಮೊದಲ ಬಾರಿಗೆ ನೀವು K F E T Kannada YouTube channel ನೋಡ್ತಾ ಇದ್ದೀರಾ ಅಂದರೆ ದಯಮಾಡಿ ನಮ್ಮ youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತೋದ್ರ ಮೂಲಕ ದೈನಂದಿನವಾಗಿ ಹಣಕಾಸಿಗೆ ಸಂಬಂಧಪಟ್ಟಂತಹ ವೀಡಿಯೋಸ್ಗಳನ್ನು ನೀವು ಪಡ್ಕೊಬೋದು ಅಂತ ಹೇಳ್ತಾ ಇಂದಿನ ಒಂದು ಸಂಚಿಕೆನ ಪ್ರಾರಂಭಿಸ್ತಾ ಇದ್ದೇನೆ. ದುಡ್ಡು ಅನ್ನೋದು ಯಾರಿಗೆ ಬೇಡ ಹೇಳಿ? ಎಲ್ಲರಿಗೂ ಸಹ ದೈನಂದಿನ ವ್ಯಾಪಾರದಲ್ಲಾಗಿರಲಿ, ಜೀವನ ನಡೆಸೋದಕ್ಕಾಗಿರಲಿ ಹಣದ ಅವಶ್ಯಕತೆ ಇದ್ದೇ ಇರುತ್ತೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಸೊ ಹಣವನ್ನು ಗಳಿಸೋದಕ್ಕಿಂತ ಹಣವನ್ನು ಉಳಿಸೋದು ಸಹ ದೊಡ್ಡ ಒಂದು ಸಾಹಸ ಅಂತಲೇ ಹೇಳ್ಬೋದು. ಈ ಒಂದು ನಿಟ್ಟಿನಲ್ಲಿ ಹಣ ಅಂತಂದರೆ ಯಾವ ರೀತಿ ಹಣವನ್ನು ದುಡಿಸ್ಕೊಂಡು ಹಣ ಮಾಡಬೇಕು ಅನ್ನೋದು ಶ್ರೀಮಂತರ ಒಂದು ಕಲೆ ಅಂತ ಹೇಳ್ಬೋದು. ನೀವು ಶ್ರೀಮಂತರಾಗಬೇಕು ಅಂತಂದರೆ ನಿಮ್ಮಲ್ಲಿರುವಂಥ ಹಣವನ್ನೇ ಬಳಸ್ಕೊಂಡು ಇನ್ನೂ ಹೆಚ್ಚಿನ ಹಣವನ್ನು ಗಳಿಸುವಂಥ ಒಂದು ವಿಧಾನವನ್ನು ಶ್ರೀಮಂತಿಕೆ ಅಂತ ಹೇಳ್ತೀವಿ. ಅದೇ ರೀತಿಯಲ್ಲಿ ಇರುವಂತಹ ಹಣವನ್ನು ಯಾವುದೇ ರೀತಿಯಾದಂತಹ ಅನವಶ್ಯಕದ ಖರ್ಚನ್ನು ಮಾಡದೆ ಉಳಿತಾಯ ಮಾಡ್ತಾ ಅದನ್ನು ಮತ್ತೆ ಬೆಳೆಸುವಂಥ ಒಂದು ಪ್ರಕ್ರಿಯೆಗೆ ನಾವು ಏನಂತಿದ್ದರೆ ಸಂಪತ್ತು ಅಂತ ಹೇಳ್ತೀವಿ. ಸೊ ಈ ಸಂಪತ್ತನ್ನು ಗಳಿಸೋದಾಗಿರಲಿ ಅಥವಾ ಉಳಿಸೋದಾಗಿರಲಿ ಅಥವಾ ಅದನ್ನು ಇನ್ನೂ ದುಪ್ಪಟ್ಟು ಮಾಡೋದಾಗಿರಲಿ, ನಾಲ್ಕು ಪಟ್ಟು, ಐದು ಪಟ್ಟು, ನೂರು ಪಟ್ಟಷ್ಟು ಬೆಳೆಸೋದಾಗಿರಲಿ, ಎಲ್ಲದಕ್ಕೂ ಮುಖ್ಯವಾದಂಥ ಒಂದು ವಿಷಯ ಏನು ಅಂತಂದರೆ ಅದನ್ನು ಹಣವನ್ನು ಮತ್ತೆ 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 ತೊಡಗಿಸ್ಕೊಳ್ಳುವಂಥ ಒಂದು ವಿಷಯ. ಅಂದರೆ ಮತ್ತೆ ಮತ್ತೆ ತೊಡಗಿಸ್ಕೊಳ್ಳುವಂಥ ವಿಧಾನದಲ್ಲಿ ಆ ಹಣವನ್ನು ಉಪಯೋಗಿಸ್ಕೊಬೇಕು. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಐಡಿಯಾಸ್ನಲ್ಲಿ ಅದರ ಒಂದು ಜವಾಬ್ದಾರಿಯನ್ನು, ಹಣಕ್ಕೆ ಒಂದು ಜವಾಬ್ದಾರಿಯನ್ನು ನೀಡಿಕೊಂಡು ಅದಕ್ಕೆ ತಕ್ಕಂತೆ ಒಂದು ರೀತಿಯಾದಂಥ ಲಿಮಿಟ್ಸನ್ನು ಸೆಟ್ ಮಾಡಿ ಆ ಹಣವನ್ನು ಕೆಲಸ ಮಾಡಲಿಕ್ಕೆ ಬಿಡಬೇಕು. ಸೊ ಹಣವನ್ನು ಕೆಲಸ ಮಾಡಲಿಕ್ಕೆ ಬಿಟ್ಟಾಗ ಹಣ ಮತ್ತೆ ಬೆಳವಣಿಗೆ ಕಾಣ್ತಾ ಹೋಗುತ್ತೆ. ಬಡ್ಡಿಗೆ ಚಕ್ರ ಬಡ್ಡಿ ಸಿಗುತ್ತೆ. ಸಿಕ್ಕಂತಹ ಚಕ್ರ ಬಡ್ಡಿನ ನಾವು ಕಾಂಪೌಂಡ್ ಇಂಟ್ರೆಸ್ಟ್ ಅಂತ ಹೇಳ್ತೀವಿ. ಆ ಕಾಂಪೌಂಡಿಂಗ್ ಮೂಲಕ ಹಣ, ಸಣ್ಣ ಪ್ರಮಾಣದ ಹಣ ಕೂಡ ದೀರ್ಘಾವಧಿಯಲ್ಲಿ ಕಾಲಕ್ಕೆ ತಕ್ಕಂತೆ ಸಮಯಕ್ಕೆ ಅದನ್ನು ಬಿಟ್ಟಾಗ ಆ ಸಮಯಕ್ಕೆ ಅನುಗುಣವಾಗಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಸಂಪತ್ತನ್ನು ಅಥವಾ ಒಂದು ವೆಲ್ತನ್ನು ಸೃಷ್ಟಿ ಮಾಡುತ್ತೆ ಅನ್ನೋ ವಿಚಾರ. ಈಗ Procrastination ಬಗ್ಗೆ ಬರೋಣ. ಸೊ ಸಾಧಾರಣವಾಗಿ ನಮ್ಮೆಲ್ಲರಿಗೂ ಗೊತ್ತಿರೋದೇ ಆಲಸ್ಯ ಅಂತ ನಾವು ಹೇಳ್ತೀವಿ ಇದನ್ನು ಕನ್ನಡದಲ್ಲಿ ಹೇಳೋದಾದರೆ. ಸೊ ಹಣವನ್ನು ಗಳಿಸ್ಬೇಕು ಅಂದರೆ ಎಲ್ಲ ನೀವು ನೋಡಿ, ಎಲ್ಲೆಡೆ ನೀವು ನೋಡಿ ಬಿಸ್ನೆಸ್ ಮಾಡೋರು ತುಂಬ ಚುರುಕಾಗಿ, ತುಂಬ ಚಾಕಚಕ್ಯತೆಯಿಂದ ಅವರು ತಮ್ಮ ಒಂದು ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಸೊ ಆ ಚಾಕಚಕ್ಯತೆ ಮತ್ತು ಆ ಚುರುಕುತನ ಇದ್ರೇ ಹಣ ಮತ್ತೆ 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 ಹಣ ಇನ್ನೂ ಮರಿ ಮಾಡ್ತಾ ಹೋಗುತ್ತೆ ಅಥವಾ ಹಣ ಇನ್ನೂ ಬೆಳೀತಾ ಹೋಗುತ್ತೆ ಅನ್ನುವಂಥ ವಿಚಾರ. ಸೊ ಬಿಸ್ನೆಸ್ನಲ್ಲಿ ನೀವು ತೊಡಗಿಸ್ಕೊಳ್ಳಿರುವಂಥ ಯಾವುದೇ ಒಂದು ವ್ಯಾಪಾರ ಸಮಾಜ ಇರಬಹುದು ಅಥವಾ ಒಂದು ಸಮುದಾಯ ಆಗಿರ್ಬೋದು, ಅದನ್ನು ಗಮನಿಸಿ ನೋಡೋದಾದರೆ ಯಾವುದಾದ್ರೊಂದು ಹೊಸತನ ಅವರಲ್ಲಿರುತ್ತೆ. ಹೊಸದಾದಂಥ ಒಂದು ಆಫರ್ಸ್ಗಳನ್ನು ಬಿಡೋದಾಗಿರಲಿ ಅಥವಾ ಗ್ರಾಹಕರನ್ನು ಅಟ್ರ್ಯಾಕ್ಟ್ ಮಾಡುವಂಥ ಒಂದು ವಿಧಾನ ಆಗಿರಲಿ, ಇದರಲ್ಲಿ ಅವರು ತೊಡಗಿಸ್ಕೊಳ್ತಾ ಹೋದಂಗೂ ಅವ್ರು ಏನು ಮಾಡ್ತಾರೆ ಅಂದರೆ ಹಣವನ್ನು ಇಂಡೈರೆಕ್ಟಾಗಿ ಅವರು ತಮ್ಮ ಒಂದು ಸಂಪತ್ತನ್ನು ಗಳಿಸಲಿಕ್ಕೆ, ಆ ಹಣವನ್ನು ಬೆಳೆಸಲಿಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನುವಂಥ ವಿಚಾರ. ಸೊ ಈ ಹೆಚ್ಚಿನ ಪ್ರಮಾಣದಲ್ಲಿ ಆಲಸ್ಯದಿಂದ ಇರುವಂಥವರು ಅಥವಾ ಒಂದು ಸೋಂಬೇರಿತನ ತೋರುವಂಥವರು ಹಣವನ್ನು ಗಳಿಸೋದ್ರಲ್ಲಿ ಅವರಿಗೆ ಒಂದು ವಿಳಂಬ ಬರುತ್ತೆ ಅನ್ನುವಂಥ ವಿಚಾರ. ಮತ್ತು ಈ ಆಲಸ್ಯ ಅನ್ನೋದಕ್ಕಿಂತ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ action ಅಂತ ಕೂಡ ನಾವು ಹೇಳ್ಬೋದು. action ಅಂದರೆ ನಿರ್ಧಾರಗಳು, ತಗೊಳ್ಳುವಂತಹ ನಿರ್ಧಾರಗಳು ಸಹ ಹಣವನ್ನು ಬೆ ಹಣದ ಬೆಳವಣಿಗೆಗೆ ಮುಖ್ಯವಾದಂಥ ಒಂದು ಪಾತ್ರವನ್ನು ವಹಿಸುತ್ತೆ ಅನ್ನುವಂಥ ವಿಚಾರ. ಎಲ್ಲ ಥಿಯರಿಟಿಕಲ್ ಆಗಿ ನೋಡಿ ಪ್ರಾಕ್ಟಿಕಲ್ ಆಗಿ ಆ ಒಂದು ಹಣವನ್ನು ಬೆಳೆಸೋದ್ರಲ್ಲಿ ಹಿಂದೇಟನ್ನು ಹಾಕಿದ್ರೆ ಹಣ ಬೆಳೆಯೋದಿಲ್ಲ ಅನ್ನುವಂಥ ವಿಚಾರ. ಸೊ ಯಾರೋ ಒಬ್ಬರು ಯಾವುದೋ ಒಂದು ವಿಧಾನದಲ್ಲಿ ಹಣವನ್ನು ಗಳಿಸಿರ್ತಾರೆ ಅಂದರೆ ಅದೇ ವಿಧಾನದಲ್ಲೇ ನಾವು ಹಣವನ್ನು ಗಳಿಸಬೇಕು ಅಂದರೆ ಅದನ್ನು ಪ್ರಾಕ್ಟಿಕಲ್ ಆಗಿ ಅದನ್ನು ಅಪ್ರೋಚ್ ಮಾಡಿದಾಗ ಮಾತ್ರ ಅದರಲ್ಲಿ ಸಾಧ್ಯ ಆಗುತ್ತೆ ಅಂತ ಹೇಳ್ಬೋದು. ಅಂದರೆ ಹಣ ಗಳಿಸುವಂಥ ಹಣ ಗಳಿಸೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ವಿಚಾರ. ಸೊ ಈ ಪ್ರಾಕ್ಟಿಕ್ಯಾಲಿಟಿ ಅನ್ನೋದು ಬಹಳ ಮುಖ್ಯ ಅನ್ನುವಂಥ ಒಂದು ಅಂಶ. ಸೊ ಆಲಸ್ಯವನ್ನು ಹೇಗೆ ತಡೆಯಬಹುದು ಅಂತಂದರೆ, ಉದಾಹರಣೆಗೆ ನಮ್ಮ ಒಂದು ಬ್ಯಾಂಕ್ ಖಾತೆನ ನಾವು ಗಮನಿಸಿ ನೋಡೋದಾದರೆ, ನಮ್ಮ ಬ್ಯಾಂಕ್ ಖಾತೆ ಖಾತೆಗೆ ಮಿನಿಮಮ್ ಆದಂಥ ಒಂದಿಷ್ಟು ಹಣವನ್ನು ಇಡಬೇಕು ಅನ್ನುವಂಥದ್ದು ಒಂದು ಇದೆ ರೂಲ್ಸು. ಆ ರೂಲ್ಸನ್ನು ಹೊರತುಪಡಿಸಿದ್ದಂಥ ಎಕ್ಸಸ್ ಹಣ ಏನಿದೆ ಆ ಹಣವನ್ನು ಅದೇ ಖಾತೆಯಲ್ಲಿ ಇಡೋ ಬದಲು ಸುರಕ್ಷಿತವಾದಂತಹ ಉತ್ತಮ ರಿಟರ್ನ್ಸ್ ಕೊಡುವಂತಹ ಬೇರೆ ಬೇರೆ ಹಣಕಾಸಿನ ಯಂತ್ರಗಳಲ್ಲಿ ತೊಡಗಿಸ್ಕೊಬೋದು. ಉದಾಹರಣೆಗೆ ಹೇಳಿದ್ರೆ ಅದನ್ನು ವಿತ್ಡ್ರಾ ಮಾಡಿ ಪೋಸ್ಟ್ ಆಫೀಸ್ನಲ್ಲಿ ಆರ್ ಡಿ ಹಾಕೋದಾಗಿರಲಿ, ಬ್ಯಾಂಕಲ್ಲೇ ಅದನ್ನು ಆರ್ ಡಿ ಮೂಲಕ ಟ್ರಾನ್ಸ್ಫರ್ ಮಾಡೋದಾಗಿರಲಿ, ಅಥವಾ ಒಂದು ಮ್ಯೂಚುವಲ್ ಫಂಡಲ್ಲಿ ಎಸ್ ಐ ಪಿ ಹಾಕೋದಾಗಿರಲಿ, ಅಥವಾ ಆ ಹಣವನ್ನು ಮತ್ತೆ ವಿತ್ಡ್ರಾ ಮಾಡಿ ಬಿಸ್ನೆಸ್ನಲ್ಲಿ ತೊಡಗಿಸ್ಕೊಂಡು ಬಿಸ್ನೆಸ್ ಮೂಲಕ ಲಾಭ ಗಳಿಸೋದಾಗಿರಲಿ, ಅಥವಾ ಇದ್ರ ಇರುವಂಥ ಒಂದು ಅಲ್ಪ ಪ್ರಮಾಣದ ಹಣವನ್ನೇ ಸಣ್ಣ ಪುಟ್ಟ ಖಾತೆಗಳಾಗಿ ಮರುವಿಂಗಡಣೆ ಮಾಡಿ ಅದನ್ನು ಬೆಳೆಸುವಂಥ ಒಂದು ಪ್ರಕ್ರಿಯೆ ಆಗಿರಲಿ. ಯಾಕಂದರೆ ದೀರ್ಘಾವಧಿಯಲ್ಲಿ ಕಾಂಪೌಂಡಿಂಗಿನ ಎಫೆಕ್ಟ್ ಮೂಲಕ ಹಣ ಇನ್ನೂ ಬೆಳೆ ಬೆಳೆಯುತ್ತಲೇ ಹೋಗುತ್ತೆ. ಆ ಒಂದು ಖಾತೆಗಳಲ್ಲಿ ಸಹ ಒಂದೊಂದು ಖಾತೆಗೂ ಪ್ರತ್ಯೇಕವಾದಂತಹ ಒಂದು ಗುರಿಗಳಿಗೆ, ಗುರಿ ಅಥವಾ ಉದ್ದೇಶಕ್ಕೋಸ್ಕರ ಆ ಖಾತೆಗಳನ್ನು ನಡೆಸ್ಕೊಂಡು ಹೋಗುವಂಥ ಒಂದು ಪ್ರಕ್ರಿಯೆ ಆಗಿರಲಿ, ತೊಡಗಿಸ್ಕೊಳ್ಳುವಂಥ ಒಂದು ಪ್ರಕ್ರಿಯೆ ಆಗಿರಲಿ. ಅದು ಭವಿಷ್ಯದ ವಿದ್ಯಾಭ್ಯಾಸಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಬೋದು, ಮಕ್ಕಳ ಮದುವೆಗಾಗಿರ್ಬೋದು, ಅಥವಾ ರಿಟೈರ್ಮೆಂಟಿಗಾಗಿರ್ಬೋದು, ಅಥವಾ ಎಜುಕೇಷನ್ ಅಲ್ಲದೇ ಮನೆ, ಹೊಸದಾಗಿ ಮನೆ ತೊಗೊಳ್ಳುವಂಥ ಒಂದು ವಿಷಯ ಆಗಿರ್ಬೋದು, ಗಾಡಿ ಖರೀದಿ ಆಗಿರ್ಬೋದು, ಫೋನ್ ಖರೀದಿ ಆಗಿರ್ಬೋದು. ಈ ರೀತಿ ಶಾರ್ಟ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಮತ್ತು ಮೀಡಿಯಮ್ ಟರ್ಮ್ ಗೋಲ್ಸ್ಗಳಿಗೆ, ಆ ಗುರಿಗಳಿಗೆ ಈ ಒಂದು ಹಣವನ್ನು ಬಳಸ್ಕೊಂಡು ಬೇರೆ ಬೇರೆ ಖಾತೆಗಳಲ್ಲಿ ಅದನ್ನು ಹಾಕ್ಕೊಂಡು ಅದಕ್ಕೆ ಬಡ್ಡಿ ಬರುವ ರೀತಿಯಲ್ಲಿ ನೀವು ತೊಡಗಿಸ್ಕೊಳ್ತಾ ಹೋದಷ್ಟು ನಿಮಗೆ ಲಾಭ ಕಟ್ಟಿಟ್ಟ ಬುತ್ತಿ ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ಹಾಗೆ ಬಹಳಷ್ಟು ವಿಷಯ ಏನು ಅಂತಂದರೆ, ನೀವು ಹಣವನ್ನು ಬಿಸ್ನೆಸ್ನಲ್ಲಿ ಸಹ ತೊಡಗಿಸ್ಕೊಬೋದು. ನಿಮ್ಮ ಸ್ನೇಹಿತರು ಬಿಸ್ನೆಸ್ ಮಾಡ್ತಿದ್ದಾರೆ ಅಂದರೆ ಅವರಿಗೆ ಬಂಡವಾಳದ ರೀತಿಯಲ್ಲಿ ಸಹ ನೀವು ಹಣವನ್ನು ಕೊಟ್ಟು ನಿಮಗೆ ಅವರ ಮೇಲೆ ವಿಶ್ವಾಸ ಇದೆ ಅಂದಲ್ಲಿ ನೀವು ಆ ರೀತಿ ಮಾಡ್ಬೋದು. ಅಥವಾ ಅವರ ಜೊತೆಗೆ ನೀವು ಪಾರ್ಟ್ನರ್ ಆಗಿ ಸಹ ಬಿಸ್ನೆಸ್ಸನ್ನು ತೊಡಗಿಸ್ಕೊಳ್ಳೋದಾಗಿರ್ಬೋದು, ಫ್ರ್ಯಾಂಚೈಸೀಸ್ಗಳನ್ನು ತಗೊಳ್ಳುವಂಥ ಒಂದು ವಿಧಾನ ಆಗಿರ್ಬೋದು. ಇದರ ಮೂಲಕ ಸಹ ನೀವು ಒಂದು ಫುಲ್ ಟೈಮಲ್ಲಿ ಒಂದು ಜಾಬಲ್ಲಿ ಹೋಗ್ತಾ ಇದ್ದೀರ ಅಂದರೆ ಸಹ ಪಾರ್ಟ್ ಟೈಮಲ್ಲಿ ಒಂದು ವ್ಯಾಪಾರದಲ್ಲೂ ಒಂದು ಬಿಸ್ನೆಸ್ನಲ್ಲೂ ತೊಡಗಿಸ್ಕೊಳ್ಳೋದ್ರ ಮೂಲಕ ಅಲ್ಲೂ ಸಹ ನಿಮಗೆ ಎಕ್ಸ್ಟ್ರಾ ಆಗಿ ಒಂದು ಪ್ಯಾಸಿವ್ ಇನ್ಕಮ್ ಜನ್ರೇಟ್ ಆಗ್ತಾ ಬರುತ್ತೆ ಅನ್ನುವಂಥ ಒಂದು ವಿಷಯ. ಇದು ಹಣ ಮತ್ತು ಆಲಸ್ಯ ಅಥವಾ money ಮತ್ತು Procrastination ಗೆ ಸಂಬಂಧಪಟ್ಟಂಥ ನಂಟು. Procrastination ಅಥವಾ ಆಲಸ್ಯ ಎಲ್ಲೆಲ್ಲ ಕಮ್ಮಿ ಇರುತ್ತೋ ಅಲ್ಲೆಲ್ಲ ಹಣ ಹೆಚ್ಚಿನ ಪ್ರಮಾಣದಲ್ಲಿ ಬೆಳವಣಿಗೆ ಆಗುತ್ತೆ. ಎಲ್ಲಿ ಆಲಸ್ಯತನ ಜಾಸ್ತಿ ಇರುತ್ತೋ ಅಲ್ಲಿ ಈ ಹಣದ ಬೆಳವಣಿಗೆ ಕುಂಠಿತ ಕಾಣುತ್ತೆ. ಅದೇ ರೀತಿಯಲ್ಲಿ ಆಲಸ್ಯ ಹೆಚ್ಚಾಗಿರೋ ಕಡೆ ಆ್ಯಕ್ಷನ್ಸ್ಗಳಿರೋದಿಲ್ಲ, ನಿರ್ಧಾರಗಳು ಕಮ್ಮಿ ಆಗಿರುತ್ತೆ. ಆಲಸ್ಯ ಕಮ್ಮಿ ಇರೋ ಕಡೆ ಹೆಚ್ಚಿನ ನಿರ್ಧಾರಗಳು ತಗೊಳ್ಳೋದ್ರ ಮೂಲಕ ಹಣವನ್ನು ಹೇಗೆ ಇನ್ನೂ ಹೆಚ್ಚಾಗಿ ಗಳಿಸ್ಬೇಕು ಅನ್ನುವಂಥ ಒಂದು ಚಿಂತನೆ ಕವಲೊಡಿತಾನೆ ಇರುತ್ತೆ ಅನ್ನುವಂಥ ವಿಚಾರ. ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.